ಟ್ರಂಪ್ ಮಾನಸಿಕ ಸ್ಥಿಮಿತವನ್ನ ಕಳ್ಕೊಳ್ತಿದ್ದಾರೆ. ಭಾರತದೊಂದಿಗಿನ ಒಪ್ಪಂದ ಶೀಘ್ರವೇ ನಡೆಯಲಿದೆಯಾ? ಶೇಕಡ ನೂರರಷ್ಟು ಸುಂಕವನ್ನ ಕಡಿತಗೊಳಿಸೋಕೆ ಸಿದ್ಧ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಟ್ರಂಪ್ ದಿನದಿಂದ ದಿನಕ್ಕೆ ತನ್ನ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಳ್ತಿದ್ದಾರೆ ಅನ್ನೋದಂತೂ ನಿಜ. ಬಾಯಿಗೆ ಬಂದ ಹಾಗೆ, ತಮಗಿಷ್ಟ ಬಂದ ಹಾಗೆ ಭಾರತದ ಸುಂಕ ವಿಚಾರದ ಬಗ್ಗೆ ಮಾತಾಡ್ತಿದ್ದಾರೆ. ಈ ರೀತಿ ಮಾತಾಡೋ ಅಧಿಕಾರವನ್ನ ಟ್ರಂಪ್ಗೆ ಕೊಟ್ಟಿದ್ದಾದ್ರೂ ಯಾರು? ಭಾರತ ಅಮೆರಿಕಾದ ಸರಕುಗಳ ಮೇಲೆ ಶೇಕಡ ನೂರರಷ್ಟು ಸುಂಕವನ್ನ ಕಡಿತಗೊಳಿಸೋಕೆ ಸಿದ್ಧವಾಗಿದೆ. ದೆಹಲಿ ಮತ್ತು ವಾಷಿಂಗ್ಟನ್ ನಡುವೆ ಶೀಘ್ರವೇ ವ್ಯಾಪಾರ ಒಪ್ಪಂದ ನಡೆಯುತ್ತೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಹೇಳಿಕೆ ಕೊಟ್ಟಿದ್ದಾರೆ. ಫಾಕ್ಸ್ ನ್ಯೂಸ್ಗೆ ನೀಡಿದಂತಹ ಸಂದರ್ಶನದಲ್ಲಿ ಈ ಹೇಳಿಕೆಯನ್ನ ನೀಡಿರುವಂತಹ ಟ್ರಂಪ್, ಆದ್ರೂ ವ್ಯಾಪಾರ ಒಪ್ಪಂದದ ಬಗ್ಗೆ ಆತುರ ಇಲ್ಲ ಅಂತ ಹೇಳಿದ್ದಾರೆ. ಸೊ ಈ ಹಿಂದೆಯೂ ಹಲವು ಬಾರಿ ಭಾರತ ಅಮೆರಿಕಾದ ಸರಕುಗಳ ಮೇಲಿನ ಎಲ್ಲಾ ಸುಂಕವನ್ನ ಕೈಬಿಡೋಕೆ ಮುಂದಾಗಿದೆ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಈ ನಡುವೆ ಪ್ರಧಾನಿ Narendra Modi ಟ್ರಂಪ್ಗೆ ಸಂಪೂರ್ಣವಾಗಿ ಶರಣಾಗ್ತಿದ್ದಾರೆ ಅನ್ನೋ ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇದೆ. ಟ್ರಂಪ್ ಮೋದಿ ಸರ್ಕಾರವನ್ನ ತನಗೆ ಬೇಕಾದ ಹಾಗೆ ತಿರುವು ಮುರುವುಗೊಳಿಸ್ತಿದ್ದಾರೆ ಅಂತ ನೆಟ್ಟಿಗರ್ ಹೇಳ್ತಿದ್ದಾರೆ. ಸೊ ನೆಟ್ಟಿಗರ್ ಹೇಳ್ತಾ ಇರೋದ್ರಲ್ಲೂ ಅರ್ಥ ಇದೆ. ಬೇರೆ ದೇಶದ ಅಧ್ಯಕ್ಷ ಇನ್ನೊಂದು ದೇಶ ನೂರರಷ್ಟು ಸುಂಕವನ್ನ ಕಡಿಮೆ ಮಾಡತ್ತೆ ಅಂತ ಹೇಳ್ತಿದ್ದಾರೆ. ನಮ್ಮಲ್ಲಿ ಈ ಬಗ್ಗೆ ಯಾವೊಬ್ಬ ರಾಜಕಾರಣಿ ಸಹ ಧ್ವನಿ ಎತ್ತಾ ಇಲ್ಲ, ಯಾವೊಂದು ಮಾಧ್ಯಮ ಸಹ ಪ್ರಶ್ನೆ ಮಾಡ್ತಾ ಇಲ್ಲ. ಟ್ರಂಪ್ ಎರಡನೇ ಅವಧಿಯಲ್ಲಿ ಅಧಿಕಾರ ಸ್ವೀಕರಿಸಿದ ನಂತರ ಜಾಗತಿಕ ವ್ಯವಹಾರದಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ನಿರಂತರವಾಗಿ ಭಾರತದ ತೆರಿಗೆ ಪದ್ಧತಿ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾನೆ ಬಂದಿದ್ದಾರೆ. ಟ್ರಂಪ್ ಪದೇ ಪದೇ ಈ ಹೇಳಿಕೆ ನೀಡ್ತಾ ಇರುವಂತಹ ಹಿನ್ನೆಲೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಗುರುವಾರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಯಾವುದೇ ವ್ಯಾಪಾರ ಒಪ್ಪಂದ ಪರಸ್ಪರ ಪ್ರಯೋಜನಕಾರಿಯಾಗಿರ್ಬೇಕು ಅಂತ. ಸೊ ಟ್ರಂಪ್ ಮತ್ತೊಮ್ಮೆ ಭಾರತವನ್ನ ವಿಶ್ವದ ಅತಿ ಹೆಚ್ಚು ಸುಂಕ ಹೊಂದಿರುವ ರಾಷ್ಟ್ರಗಳಲ್ಲಿ ಒಂದಾಗಿದೆ ಅಂತ ಬಣ್ಣಿಸಿದ್ರು. ಸೊ ಭಾರತ ವ್ಯಾಪಾರವನ್ನ ಬಹುತೇಕ ಅಸಾಧ್ಯವಾಗಿಸ್ತಾರೆ, ಅಮೆರಿಕಾಗೆ ತಮ್ಮ ಸುಂಕಗಳಲ್ಲಿ ಶೇಕಡ ನೂರರಷ್ಟು ಕಡಿತಗೊಳಿಸೋಕೆ ಸಿದ್ಧರಿದ್ದಾರೆ ಅಂತ ನಿಮ್ಗೆ ಗೊತ್ತಿದ್ಯಾ ಅಂತ ಸಂದರ್ಶನಕಾರರನ್ನ ಪ್ರಶ್ನಿಸ್ತಾ ಟ್ರಂಪ್ ಸುಂಕದ ಬಗ್ಗೆ ಹೇಳಿಕೆ ಕೊಟ್ಟಿದ್ರು. ಸೊ ಭಾರತದೊಂದಿಗಿನ ಒಪ್ಪಂದ ಶೀಘ್ರನೇ ನಡೆಯಲಿದ್ಯಾ ಅನ್ನೋ ಪ್ರಶ್ನೆಗೆ ಪ್ರತಿಕ್ರಿಯಿಸಿರುವ ಟ್ರಂಪ್, ಒಪ್ಪಂದ ಶೀಘ್ರದಲ್ಲೇ ಆಗತ್ತೆ, ಆದ್ರೆ ನನಗೆ ಯಾವುದೇ ಆತರ ಇಲ್ಲ, ನೋಡಿ ಎಲ್ಲರೂ ನಮ್ಮೊಂದಿಗೆ ಒಪ್ಪಂದ ಮಾಡ್ಕೊಳ್ಳೋಕೆ ಬಯಸ್ತಾರೆ ಅಂತ ಹೇಳಿದ್ದಾರೆ. ದಕ್ಷಿಣ ಕೊರಿಯಾ ಒಪ್ಪಂದ ಮಾಡ್ಕೊಳ್ಳೋಕೆ ಬಯಸುತ್ತೆ, ಆದ್ರೆ ನಾನು ಎಲ್ಲರ ಜೊತೆಗೆ ಒಪ್ಪಂದ ಮಾಡ್ಕೊಳ್ಳೋದಿಲ್ಲ, ನಾನು ಮಿತಿಯನ್ನ ನಿಗದಿಪಡಿಸಲಿದ್ದೇನೆ, ನಾನು ಇನ್ನೂ ಕೆಲವು ಒಪ್ಪಂದಗಳನ್ನ ಮಾಡ್ಕೊಳ್ತೇನೆ, ಯಾಕಂದ್ರೆ ಅಷ್ಟೊಂದು ಜನರನ್ನ ಭೇಟಿ ಮಾಡೋಕೆ ಸಾಧ್ಯ ಇಲ್ಲ, ಒಪ್ಪಂದ ಮಾಡ್ಕೊಳ್ಳೋಕೆ ಬಯಸುವ ನೂರ ಐವತ್ತು ದೇಶಗಳು ನನ್ನ ಬಳಿ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಭಾರತ ಮತ್ತು ಅಮೆರಿಕ ನಡುವೆ ವ್ಯಾಪಾರ ಮಾತುಕತೆ ನಡೀತಾ ಇದೆ ಅಂತ ಗುರುವಾರ ಜೈಶಂಕರ್ ಅವರು ಹೇಳಿದ್ರು. ಇವು ಸಂಕೀರ್ಣ ಮಾತುಕತೆಗಳು, ಎಲ್ಲಾನು ಆಗೋವರೆಗೂ ಏನನ್ನೂ ನಿರ್ಧರಿಸ್ಲಿಕ್ಕೆ ಆಗೋದಿಲ್ಲ, ಯಾವುದೇ ವ್ಯಾಪಾರ ಒಪ್ಪಂದ ಪರಸ್ಪರ ಪ್ರಯೋಜನಕಾರಿಯಾಗಿರ್ಬೇಕು, ವ್ಯಾಪಾರ ಒಪ್ಪಂದದಿಂದ ನಮ್ಮ ನಿರೀಕ್ಷೆಯೂ ಅದೇ ಆಗಿದೆ ಅಂತ ಸ್ಪಷ್ಟಪಡಿಸಿದ್ರು. ಇನ್ನು ವ್ಯಾಪಾರ ಒಪ್ಪಂದದ ಮಾತುಕತೆ ನಡೀತಾ ಇದ್ದು, ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಪ್ರಸ್ತುತ ವಾಷಿಂಗ್ಟನ್ನಲ್ಲಿ ಇದ್ದಾರೆ.
ಸೊ ಅಮೆರಿಕ ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲುಟ್ನಿಕ್ ಮತ್ತು ಅಮೆರಿಕ ವ್ಯಾಪಾರ ಪ್ರತಿನಿಧಿ ಜೆಮಿಸನ್ ಗ್ರೀನ್ ಅವರ ಜೊತೆಗೆ ಮಾತುಕತೆ ನಡೆಸುವಂತ ನಿರೀಕ್ಷೆ ಕೂಡ ಇದೆ. ಈ ಒಪ್ಪಂದದಲ್ಲಿ ಜವಳಿ, ರತ್ನಗಳು, ಆಭರಣಗಳು, ಚರ್ಮದ ಸರಕುಗಳು, ಉಡುಪುಗಳು, ಪ್ಲಾಸ್ಟಿಕ್ಗಳು, ಸೀಗಡಿ, ಎಣ್ಣೆ ಬೀಜಗಳು, ರಾಸಾಯನಿಕಗಳು, ದ್ರಾಕ್ಷಿ ಮತ್ತು ಬಾಳೆಹಣ್ಣಿನಂತಹ ವಸ್ತುಗಳಿಗೆ ತೆರಿಗೆ ವಿನಾಯಿತಿ ಪ್ರಸ್ತಾಪವನ್ನ ಭಾರತ ಅಮೆರಿಕದ ಮುಂದೆ ಇಟ್ಟಿದೆ. ಸೊ ಇನ್ನೊಂದು ಕಡೆ ಕೆಲವು ಕೈಗಾರಿಕಾ ಸರಕುಗಳು ಅಂದ್ರೆ ಆಟೋಮೊಬೈಲ್ಸ್ಗಳು, ವಿಶೇಷವಾಗಿ ಎಲೆಕ್ಟ್ರಿಕ್ ವಾಹನಗಳು, ವೈನ್, ಪೆಟ್ರೋಕೆಮಿಕಲ್ ಉತ್ಪನ್ನ, ಡೇರಿ ಉತ್ಪನ್ನಗಳು, ಸೇಬು ಮತ್ತು ಸಸಿ ಬೀಜದಂತಹ ಕೃಷಿ ವಸ್ತುಗಳಂಥವುಗಳ ಮೇಲೆ ಭಾರೀ ಸುಂಕ ರಿಯಾಯಿತಿಯನ್ನ ಭಾರತ ನೀಡಬೇಕು ಅಂತ ಅಮೆರಿಕದ ಬೇಡಿಕೆ ಆಗಿದೆ. ಸೊ ಟ್ರಂಪ್ನ ಈ ಹೇಳಿಕೆಗೆ ಭಾರತದಿಂದ ಯಾವುದೇ ಅಧಿಕೃತ ದೃಢೀಕರಣ ಸಿಕ್ಕಿಲ್ಲ. ಭಾರತದ ವಾಣಿಜ್ಯ ಸಚಿವಾಲಯ ಅಥವಾ ವಿದೇಶಾಂಗ ಸಚಿವಾಲಯ ಈ ಬಗ್ಗೆ ಯಾವುದೇ ಸ್ಪಷ್ಟ ಹೇಳಿಕೆಯನ್ನು ಕೊಟ್ಟಿಲ್ಲ. ಇದರಿಂದಾಗಿ ಟ್ರಂಪ್ ಅವರ ಹೇಳಿಕೆ ಕೇವಲ ರಾಜಕೀಯ ಗಿಮಿಕ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಭಾರತ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ಒಪ್ಪಂದದ ಕುರಿತಾದಂತಹ ಚರ್ಚೆಗಳು ನಡೀತಾ ಇರೋದು ನಿಜ. ಆದ್ರೆ ಶೇಕಡ ನೂರರಷ್ಟು ಸುಂಕ ಕಡಿತದಂತಹ ಒಂದು ದೊಡ್ಡ ನಿರ್ಧಾರವನ್ನ ಭಾರತ ಒಪ್ಕೊಂಡಿದೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ದಾಖಲೆಗಳಿಲ್ಲ. ಇಂಥ ಒಂದು ಒಪ್ಪಂದ ಭಾರತದ ಆರ್ಥಿಕತೆ, ವಿಶೇಷವಾಗಿ ಸ್ಥಳೀಯ ಕೈಗಾರಿಕೆಗಳ ಮೇಲೆ ಒಂದಿಷ್ಟು ಗಂಭೀರ ಪರಿಣಾಮವನ್ನ ಬೀರಬಹುದು. ಇನ್ನು ಭಾರತ ಸರ್ಕಾರ ಟ್ರಂಪ್ನ ಈ ಹೇಳಿಕೆಗೆ ಯಾಕೆ ಪ್ರತಿಕ್ರಿಯಿಸಿಲ್ಲ ಅನ್ನೋದು ಒಂದು ಪ್ರಮುಖ ಪ್ರಶ್ನೆ ಆಗತ್ತೆ. ಒಂದ್ ವೇಳೆ ಟ್ರಂಪ್ ಹೇಳಿರೋದು ಸತ್ಯ ಆಗಿದ್ದಿದ್ರೆ ಭಾರತ ಇಂಥ ಒಂದು ದೊಡ್ಡ ಒಪ್ಪಂದವನ್ನ ಜನತೆಗೆ ತಿಳಿಸದೇ ಇರೋದು ದೊಡ್ಡ ಅಪಾಯಕ್ಕೆ ನಾಂದಿ ಹಾಡ್ದಂತಾಗತ್ತೆ. ಸುಂಕ ಕಡಿತದಿಂದ ದೇಶೀಯ ಉದ್ಯಮಗಳಿಗೆ ಆಗಬಹುದಾದಂಥ ನಷ್ಟ, ಉದ್ಯೋಗ ಕಡಿತ ಮತ್ತು ಆರ್ಥಿಕ ಅಸಮತೋಲನದ ಭಯ ಜನರಲ್ಲಿ ಆಕ್ರೋಶಕ್ಕೆ ಕಾರಣ ಆಗಬಹುದು. ಆದ್ರೆ ಒಂದ್ ವೇಳೆ ಟ್ರಂಪ್ ಹೇಳಿಕೆ ಸುಳ್ಳಾಗಿದ್ರೆ ಭಾರತ ಅದಕ್ಕೆ ತಕ್ಕ ಪ್ರತ್ಯುತ್ತರ ನೀಡದೇ ಇರೋದು ದೌರ್ಬಲ್ಯದಂತೆ ಜನರಿಗೆ ಕಾಣಿಸುತ್ತೆ. ಸೊ ಒಟ್ಟಾರೆಯಾಗಿ ಟ್ರಂಪ್ನ ಈ ಹೇಳಿಕೆ ಭಾರತ ಅಮೆರಿಕ ಸಂಬಂಧಗಳ ಒಂದು ಸೂಕ್ಷ್ಮ ಆಯಾಮವನ್ನ ಎತ್ತು ತೋರಿಸುತ್ತೆ. ಭಾರತ ತನ್ನ ಆರ್ಥಿಕ ಮತ್ತು ರಾಜಕೀಯ ಹಿತಾಸಕ್ತಿಯನ್ನ ಕಾಪಾಡಿಕೊಂಡು ಈ ಸವಾಲನ್ನ ರಾಜತಾಂತ್ರಿಕವಾಗಿ ಎದುರಿಸಬೇಕಾಗಿದೆ. ಸೊ ಟ್ರಂಪ್ ಬಾಯಿಗೆ ಬಂದ ಹಾಗೆ ಮಾತಾಡೋ ಶೈಲಿಗೆ ಭಾರತ ತಕ್ಕ ಉತ್ತರವನ್ನ ಸಮಯಕ್ಕೆ ಸರಿಯಾಗಿ ನೀಡಿದ್ರೆ ಜಾಗತಿಕ ವೇದಿಕೆಯಲ್ಲಿ ತನ್ನ ಸ್ಥಾನವನ್ನ ಇನ್ನಷ್ಟು ಬಲಪಡಿಸ್ಕೊಳ್ಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.